ನಮಸ್ತೆ ರೈತ ಬಾಂಧವರೇ, ನಾನು Akshata,
VFarm supply chain private limited ಕಡೆಯಿಂದ.
ನಾನೀಗ ದಾಳಿಂಬೆ ಬೆಳೆದ ರೈತರ ಬಳಿ ಬಂದಿದ್ದೀನಿ. ಅವರ ಅನಿಸಿಕೆನ ಕೇಳ ಕೇಳೋಕೆ ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಗೋಪಾಲ್ ಪಾಟೀಲ್ ಮೇಡಮ್. ನಾವು ಚಿಕ್ಕಸಂಸಿ ಗ್ರಾಮದವರು. ನಮ್ಮದು ಬಾಗಲಕೋಟೆ ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಹುಬ್ಬಳ್ಳಿ ಕಲಾದಗಿ ಮೇಡಮ್. ನಾವು
ಸರ್, ನೀವು ಜೈವಿಕ ಗೊಬ್ಬರ ಬಳಸಕತ್ತ ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಯಿತು ಮೇಡಮ್ ಈಗ ನಾವು ಬಸಕತ್ತೆ. ಹೊಳ್ಳಿ ಕೊಳೆ ರೋಗ ಅದು ಭಾಳ ಬರಾಕೈತೆ ಮೇಡಮ್.
ಹಾಂ
ಅದು ಕೊಳೆ ರೋಗ, ಮೊದಲು ಕೊಳೆ ರೋಗ ಬರೋದು, ಗಿಡ ವಿಲ್ಟ್ ಹೋಗೋದು, ಬೇರ್ ಗಂಟಾಗೋದು ಭಾಳ ನಡೆಯುತ್ತೆ ಮೇಡಮ್.
ಹ್ಞೂ
ಅದಕ್ಕೆ ಅದನ್ನು ಒಂದು ವರ್ಷ ಆಯ್ತು ನಾವು ಬೆಳ್ಸಕತ್ತೆ. ಅದನ್ನು ಹಾಕಿ ಹಾಕೋ ಹಾಕಕತ್ತ ಕೂಡಲೇನೆ ಕಮ್ಮಿ ಆಗ್ಬಿಟ್ಟತ್ ಮೇಡಮ್. ಈಗ ಒಣಗೋದು ಬಂದ್ ಆಗ್ಬಿಟ್ಟಾವ ಮೇಡಮ್.
ಅಂದ್ರೆ ಗಿಡ ಒಣಗಾತಿದ್ವು ಏನು ಸರ್? ಎಷ್ಟು ಗಿಡ ಹೋಯ್ತು ಅಂತ ಹೇಳಿ
ಒಂದು ಮೂವತ್ತು ಮೂವತ್ತೈದು ಗಿಡ ಹೋಗ್ಯಾವ ಮೇಡಮ್ ಈಗ. ಹ್ಞೂ,
ಹೋಗ್ಯಾವ ಏನು ಸರ್? ಅಂದ್ರೆ ಆಮೇಲೆ ನೀವು ಉಪಯೋಗ್ಸಕತ್ತನ ಈಗ
ಈ ಒಂದು ಒಂದು ಗಿಡ ಹೋಗಿಲ್ಲ ಮೇಡಮ್. ಕಾಯಿನೂ ರೀಚ್ ಬರಾಕತ್ತ ಮೇಡಮ್.
ಏನು ಬಳಸಕತ್ತೀರಿ ಸರ್ ನೀವು?
ಚಲೋ ಅದ. ಇವು VFarm ಇದನ್ನ ಬಸಾಕತ್ತೀವಿ ಮೇಡಮ್.
ವಿ ಫಾರ್ಮ್ ಪ್ರಾಡಕ್ಟ್ ಉಪಯೋಗ್ಸ ಹಾಂ ಸರ್, ಮೈಕ್ರೋಬಿಯಲ್ ಕನ್ಸಾರ್ಷಿಯಾ.
ಹಾಂ, ಪ್ರಾಡಕ್ಟ್ ಬಸಾಕತ್ತೀವಿ ಮೇಡಮ್. ಹ್ಞೂ ಹ್ಞೂ
ಸರ್, ಇದು ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಪೌಡ್ರ್ ಐತಲ್ಲ ಸರ್, ಹೆಂಗೆ ಉಪಯೋಗಿಸಿದ್ರಿ ನೀವು?
ಹ್ಞೂ ನಾವು ಒಂದು ನಲ್ವತ್ತು ಕೆ ಜಿ ಹೆಂಡಿ ತೊಗೊಂಡಿವಿ ಮೇಡಮ್.
ಹಾಂ ರೀ.
ಅದ್ರೊಳಗೆ ಇದನ್ನು ಮೇಡಮ್, ಬೆಲ್ಲ ನಾಲ್ಕು ಕೆ ಜಿ ಮೇಡಮ್.
ಹಾಂ
ಹೊಳ್ಳಿ ಈ ಪುಡಿ ಹತ್ತು ಕೆ ಜಿ ತಂದಿದ್ವಿ ಮೇಡಮ್.
ಹಾಂ
ಹತ್ತು ಹತ್ತು ಕೆ ಜಿ ಪುಡಿ ಐದುನೂರು ಲೀಟ್ರ್ನ್ಯಾಗ ಕಲ್ಸೋದು ಮೇಡಮ್. ಅದು ಐದುನೂರು ಲೀಟ್ರ್ ಕಲಿಸಿ ಒಂಬತ್ತು ದಿವ್ಸ ಇಡ್ತಿದ್ವಿ ಮೇಡಮ್.
ಹಾಂ ಹಾಂ
ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕೋತ ಹೋಗ್ತಿದ್ವಿ ಮೇಡಮ್.
ಹಾಂ ರೀ.
ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕೋತ ಹೋಗಿ ಅಷ್ಟಕ್ಕೂ ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕಿ ಐದುನೂರು ಲೀಟ್ರ್ ಖಾಲಿ ಮಾಡ್ತಿದ್ವಿ ಮೇಡಮ್.
ಅಂದ್ರೆ ಎಷ್ಟು ಸತ ಉಪಯೋಗ್ಸಿರಿ ಈಗ ಇದನ್ನ?
ಈಗ ಒಂದು ಎರಡು ತಿಂಗಳಿಗೆ ಒಮ್ಮೆ ಹಾಕೀನಿ ಮೇಡಮ್.
ಎರಡು ತಿಂಗಳಿಗೆ. ಎಷ್ಟು ತಿಂಗಳು ಉಪಯೋಗ್ಸಿರಿ?
ಎರಡು ತಿಂಗಳು, ಒಂದು ಆರು ಆರು ತಿಂಗಳು ಒಪ್ಸಿ.
ಆರು ತಿಂಗಳು ರೀ. ಅಂದ್ರೆ ಮೂರು ಸಲ ಹಾಕಿರಿ ಈಗ.
ಹ್ಞೂ, ಆರು ತಿಂಗಳು ಮೂರು ಸಲ ಹಾಕೀನಿ ಮೇಡಮ್. ಈಗ
ಮೂರು ಸಲ ಹಾಕಿ ಇವಾಗ ನಿಂತೈತ್ರಿ ಕೊಳೆ ರೋಗ?
ನಿಂತತ್ ಏನು ಕೊಳೆ ರೋಗ ಒಂದು ಒಂದಿಟ್ಟು ಎಲ್ಲಿ ಇಲ್ಲ ಮೇಡಮ್. ಈಗ ಹೋಗ್ತಾ ಇದ್ದಲ್ಲ ಮೇಡಮ್, ಏನೂ ಇಲ್ಲ ಮೇಡಮ್.
ಅಂದ್ರೆ ಈಗ ಮುಂಚೆ ಗಿಡಗಳು ಹೋಗ್ತಾ ಇದ್ವು ಅಂದ್ರೆ ಇವಾಗ?
ಅಗದಿ ಗಿಡ ಕ್ಲಿಯರ್ ಅದಾವ ಮೇಡಮ್. ಎಲ್ಲಿ ಒಂದು ಗಿಡ ಈಗ ಎಲ್ಲಿ ಸತ್ಯಕ್ಕೆ ಒಣಗಿಲ್ಲ ಮೇಡಮ್.
ಹಾ
ಈಗ ಒಂದು ವಿಲ್ಟ್ ಇಲ್ಲ ಮೇಡಮ್, ಏನೂ ಇಲ್ಲ.
ಹಾ ಇದ್ರಿಂದ ನಿಮಗೆ ಉಪಯೋಗ ಆಗೈತಿ?
ಉಪಯೋಗ ಐತೆ ಮೇಡಮ್.
ಫಲಿತಾಂಶ ಹೆಂಗೈತ್ರಿ ಇದ್ರದ್ದು?
ಫಲಿತಾಂಶ ನೂರಕ್ಕೆ ನೂರು ಬರೋಬ್ಬರಿ ಐತೆ ಮೇಡಮ್.
ಅಂದ್ರೆ ನಿಮ್ಗೆ ಚಲೋ ಅನ್ಸೈತ್ರಿ ಇವಾಗ ಸರ್?
ನಮ್ಗೆ ಚಲೋ ಅನ್ಸೈತಿ ಮೇಡಮ್.
ಇದರಿಂದ ಬೇರೆ ರೈತರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಬೇರೆ ರೈತರಿಗೆ ಏನು ಹೇಳಕ್ಕೆ ಎಲ್ಲ ರೈತರು ಚಲೋ ಮಾಡೋದು ಚಲೋ ಮೇಡಮ್ ಇದನ್ನ. ಯಾಕಂದ್ರೆ ಉತ್ಪನ್ನ ಚಲೋ ಬರಾಕತ್ತ ಮೇಡಮ್ ನಮಗಿದು. ಕಾಯಿನೂ ಸೈಜುನು ಚಲೋ ಐತಿ, ಗಿಡನೂ ವಿಲ್ಟ್ ನಿಂತಾವ ಮೇಡಮ್. ಏನು ಯಾವ ರೋಗನು ಬರೋಲ್ಲ ಇದಕ್ಕೆ. ಈ ಚಿಕ್ಕಿ ರೋಗ ಅಂತಾರಲ್ಲ, ಒಂದು ಕಾಯಿಗಿಲ್ಲ ಚಿಕ್ಕಿ ರೋಗ. ಎಲ್ಲ ಕರೆಕ್ಟ್ ಐತಿ. ಎಲ್ಲರೂ ಚಲೋ ಮಾಡೋದು ಚಲೋ ಮೇಡಮ್ ಇದನ್ನ.
ಚೆನ್ನಾಗಿ ಬಂದೈತಿ ಸರ್.
ಹಾಂ, ಸೈಜ್ ಐತಿ ಮೇಡಮ್. ಹೊಳ್ಳಿ ಕೆಂಪು ಎಷ್ಟು ಕೆಂಪು ಲಾಲ್ ಆಗೈತೆ ನೋಡಿ ಮೇಡಮ್ ಇದು.
ಹಾ ಸರ್, ಚೆನ್ನಾಗೈತಿ ಸರ್.
ಹಾಂ, ಕಾಳು ಇದು ಸ್ವೀಟುನು ಬರುತ್ತೆ ಮೇಡಮ್ ಇದು.
ಹಾ ರೀ.
ಈ ಅಷ್ಟು ಡಬ್ಬಿಗಳು ಎಲ್ಲಿ ಕಾಣ್ತಾವ.
ಇನ್ನ ಒಂದ್ ತಿಂಗಳಂದ್ರೆ ಇನ್ನ ದೊಡ್ಡದಾಗ್ತೈತೆ ಕಾಯಿ.
ಹಾಂ, ಒಂದು ಇನ್ನೊಂದು ಕಾಯಿದು ಇನ್ನೂ ದೊಡ್ಡ ಇನ್ನೊಂದು ತಿಂಗಳು ಐತಿ ಮೇಡಮ್ ಇದ್ರದ್ದು.
ಹಾ ರೀ.
ಇನ್ನು ಐದುವರೆ ತಿಂಗಳಾಯ್ತು, ಇನ್ನೊಂದು ತಿಂಗಳು ಐತಿ ಮೇಡಮ್ ಇದ್ರದ್ದು.
ಇನ್ನೊಂದ್ ತಿಂಗಳಿಗೆ ಇನ್ನೊಂದ್ ಸ್ವಲ್ಪ ದೊಡ್ಡದು ಆಗಿರ್ತೈತಿ, ಇನ್ನ ಕಲರು ಬಂದಿರ್ತೈತಿ.
ಇನ್ನೊಂದು ಕಾಯಿ ಸೈಜ್ ಬರುತ್ತೆ ಮೇಡಮ್. ಇನ್ನೊಂದು ನೂರು ಗ್ರಾಮ್ ಅಷ್ಟು ಬರುತ್ತೆ ಮೇಡಮ್.
ಹಾ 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 ಹಣ್ಣು ಚೆನ್ನಾಗ್ ಬಂದಾವ ನೋಡ್ರಿ ಸರ್.
ಈ ಕೆ ಎಮ್ ಬಿ ಏನು ಹಾಕತ್ತೀವಲ್ಲ ಮೇಡಮ್, ಈ ಕೆ ಎಮ್ ಬಿ ಹಾಕೋದ್ರಿಂದ ಸ್ವೀಟ ಗಾತ್ರ ಹೆಚ್ಚಾಗತ್ತೆ ಮೇಡಮ್.
ಹಾ
ಇದು ಇಲ್ಲೇ ಏನು ಇಲ್ಲೇ ಬರೋದು, ಇಲ್ಲೇ ಒಂದು ಮೂರು ಲೀಟ್ರ್ ಹಾಕಿ ಡ್ರಿಪ್ನಾಗ ಒತ್ಸಾಕತ್ತೀವಿ ಮೇಡಮ್.
ಹಾ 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 ಇದ ಡ್ರಿಪ್ ಡ್ರಿಪ್ಲೆ ಓದಿಸ್ತೀರೇನ್ ಸರ್?
ಇದು ಡ್ರಿಪ್ ನಂಬುದು ಇದ್ರ ಮ್ಯಾಗ ಒತ್ಸಾಕತ್ತೀವಿ. ಮೂರು ಲೀಟ್ರ್ ಎರಡು ನೂರು ಲೀಟ್ರ್ ತುಂಬಿಸಿ ಇದನ್ನ ಮೂರು ಲೀಟ್ರ್ ಹಾಕ್ತೀವಿ ಮೇಡಮ್, ಹಾಕಿ ಒತ್ತಿಸ್ತೀವಿ.
ಹಾ ಇದ್ರೊಳಗ ಹಾಕಿ ಒಂದ್ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಏನ್ ಹಾಕ್ತಿರಲ್ಲ ಸರ್ ನೀವು ಬೇರಿಗೆ, ಅದರಿಂದ ನಿಮಗ್ ಮಣ್ಣಿನ ಗುಣಮಟ್ಟ ಸುಧಾರಿಸೈತೇನ್ ಸರ್ ಮೊದ್ಲಿನ್ಕಿಂತ ಇವಾಗ?
ಹ್ಞೂ, ಭಾಳ ಮೆದು ಆಗ್ಯ ಮೆದು ಐತಿ ಭೂಮಿ ಸರ್. ಏನು ಈಗ ಕೆಬ್ರಿದು ಅಂದ್ರೆ ಪೂರಾ ಬೇರನು ಮ್ಯಾಗ ಬರ್ತಾವೆ ಮೇಡಮ್. ಈಗ ಅಗದಿ ಬೇರ ಬೆಳ್ಳಗನ ಏಕ ಚಾಚಾಕತ್ತಾವ ಮೇಡಮ್.
ಹಾ
ಹೊಳ್ಳಿ ಎರಿ ಹುಳು ಫುಲ್ ಅದಾವ ಮೇಡಮ್. ಒಳಗೆ ಎರಿ ಹುಳ ಸಣ್ಣನು ಮರಿ ಫುಲ್ ತುಂಬ್ಯಾವ ಮೇಡಮ್.
ಹಾ ರೀ.
ಅದು ಹಿಂಗಾಗಿ ಮೆದು ಐತಿ ಮೇಡಮ್.
ಹಾ
ಈಗ ಎರೆಹುಳ ಇದು ಬ- ಅದು ಎಷ್ಟು ಮೆದು ಆಗೈತೆ ಅನ್ನೋದು ತೋರಿಸ್ತಾನೆ ನೋಡ್ರಿ ಸರ್. ಇಲ್ಲೇ ಎಷ್ಟು ಮೆದು ಐತೆ ಅನ್ನೋದು ಇಲ್ಲೇ ನೋಡಿ.
ಹಾ
ಈಗ ಎಷ್ಟು ಈಗ ಎರೆಹುಳ ನೋಡಿ ಮೇಡಮ್, ಈ ಬೇರುಗಳು ಹೆಂಗೆ ಬರ್ತಾವ
ಹಾ ಹಾ
ಇಲ್ಲಿ ನೋಡಿ ಸರ್. ಅದು ಎರೆಹುಳ ನೋಡಿ ಸರ್, ಎರೆಹುಳ ಹೆಂಗೆ ಅದಾವ ಈ ಕಾಯಿ. ಈ ಎರೆಹುಳ ಫುಲ್ ಇಲ್ಲಿ ಎಂಟು ಮರಿ ಸಿಕ್ಕು ಇಷ್ಟ ಹಬ್ಬಿದಾಗ ಏಕದಾವ ನೋಡಿ ಸರ್. ಇವಾಗ ಇಲ್ಲದಾವ ನೋಡಿ ಸರ್. ಎಷ್ಟು ಇಷ್ಟು ಎರಿ ಹುಳ ಫುಲ್ ತುಂಬಿ ಅಂದೂ ನಮ್ಮದು ಇಷ್ಟು ಎರೆಹುಳ ಇದ್ದಿದ್ದಿಲ್ಲ ಇದ್ರೊಳಗೆ. ಈಗ ಇಲ್ಲಿ ನೋಡಿ, ಒಂದು ಸ್ವಲ್ಪ ಹಬ್ಬಿನ ನೋಡಿ ಸರ್, ಇಲ್ಲಿ ಎಷ್ಟು ಎರೆಹುಳ ಅದಾವ. ಮೊದಲು ನನಗೂ ಎರೆಹುಳ ಅದಾವ ಅನ್ನೋದು ಗೊತ್ತಿಲ್ಲ ಸರ್. ಈ ಟ್ರ್ಯಾಕ್ಟರ್ ಅಡ್ಡ ಹಾಸ್ಕೊಂಬಂದಿಲ್ಲ, ಹಾಸ್ಕೊಂಬಂದ್ ಕೊಟ್ಟು ಗಾಲಿ ಇಳಿತದ, ಅದನ್ನ ಮುಚ್ಚಾಕತ್ ಹೋಗಿ ಒಂದು ಬುಟ್ಟಿ ಅಷ್ಟು ಎರೆಹುಳ ಇದ್ದು ಇದ್ರೊಳಗೆ, ಬೇರ್ನ್ಯಾಗ ಎರೆಹುಳ ಇದ್ದು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಗೋಪಾಲ್ ಪಾಟೀಲ್ ಚಿಕ್ಕಸಂಶಿ, ಬಾಗಲಕೋಟೆ ಜಿಲ್ಲೆ ಅವರು ತಮ್ಮ ದಾಳಿಂಬೆ ಬೆಳೆಗೆ ಬಂದ ಕೊಳೆ ರೋಗನ ಮೈಕ್ರೋಬಿಯಲ್ ಕನ್ಸೋರ್ಷಿಯನ ಬಳಸಿ ಆ, ತಡೆಗಟ್ಟಿದಾರ. ದಾಳಿಂಬೆ ಬೆಳೆಯ ಬೆಳೆಗಾರರೇ, ನಿಮ್ಮ ದಾಳಿಂಬೆ ಬೆಳೆಯ ಕೊಳೆ ರೋಗವನ್ನು ತಡೆಗಟ್ಟಲು ಹಾಗೆ ಗಾತ್ರ ಮತ್ತು ಬಣ್ಣವನ್ನು ಹೆಚ್ಚಿಸಲು ಮತ್ತು ಉತ್ತಮ ಗುಣಮಟ್ಟದ ಹಾಗೂ ಫಲವತ್ತತೆಯನ್ನು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು VFarmz ಜೈವಿಕ ಉತ್ಪನ್ನಗಳನ್ನು ಬಳಸಿ. ಹಾಗೆ ಕೆಳಗೆ ಕಾಣಿಸುವ ನಂಬರನ್ನು ಸಂಪರ್ಕಿಸಿ.